ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಮಿಕ್ಸ್ ವೆಜಿಟೇಬಲ್ಸ್ ಉತ್ತಪ್ಪ ಅಂತ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತಿನ್ನೋದಕ್ಕೂ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಗರಿ ಗರಿಯಾಗೂ ಇರುತ್ತೆ. ತುಂಬ ಡಿಫ್ರೆಂಟಾಗಿರೋ ಒಂದು ರೆಸಿಪಿ. ಪಾಪ್ಯುಲರ್ ರೈಸ್ ತೊಗೊಂಡಿದ್ದೀನಿ. ಅಂದರೆ ದೋಸೆ ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು, ರೇಷನ್ ಅಕ್ಕಿ ಎಲ್ಲ ತೊಗೊಳ್ಬೋದು. ನಾನಿಲ್ಲಿ ಪಾಪ್ಯುಲರ್ ರೈಸ್ ಅಂತ ಬರುತ್ತೆ, ಇದು ಸೋನಾ ಮಸೂರಿನೇ ಸ್ವಲ್ಪ ಸೆಮಿ ಸ್ಟೀಮ್ ಆಗಿರೋವಂಥದ್ದು. ಇದು ದೋಸೆ ಇಡ್ಲಿಗೆ ಈ ಅಕ್ಕಿ ತುಂಬ ಚೆನ್ನಾಗಿರುತ್ತೆ. ಈ ಲೋಟದಲ್ಲಿ ನಾಲ್ಕು ಲೋಟದಷ್ಟು ನಾನು ಅಕ್ಕಿ ಹಾಕ್ತಾಯಿದ್ದೀನಿ. ನಾಲ್ಕು ಲೋಟ ಅಕ್ಕಿ ಹಾಕಿದ್ದೀನಿ ಪಾಪ್ಯುಲರ್ ರೈಸ್. ಈ ಲೋಟದಲ್ಲಿ ಕಾಲು ಲೋಟದಷ್ಟು ಕುಸುಬ್ಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸಾಫ್ಟ್ನೆಸ್ಗೆ, ಕ್ರಿಸ್ಪ್ನೆಸ್ಗೆ ಕುಸುಬ್ಲಕ್ಕಿ ಹಾಕಿದ್ರೆ ದೋಸೆಗಳು ತುಂಬ ಚೆನ್ನಾಗಿ ಬರುತ್ತೆ. ಕಾಲು ಲೋಟದಷ್ಟು ಕುಸುಬ್ಲಕ್ಕಿ, ಕಾಲು ಲೋಟದಷ್ಟು ಉದ್ದಿನಬೇಳೆ, ಕಾಲು ಲೋಟದಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಎರಡು ಟೀ ಸ್ಪೂನಷ್ಟು ತೊಗರಿಬೇಳೆ, ಕಡಲೆಬೇಳೆ ತೊಗರಿಬೇಳೆ ಯಾವುದಾದ್ರೂ ತೊಗೊಳ್ಬೋದು. ಇದು ದೋಸೆಗೆ ಒಳ್ಳೆ ಕಲರ್ ಕೊಡುತ್ತೆ ಅಂತ ಈ ಬೇಳೆಗಳನ್ನು ಬಳಸೋದು. ಒಂದು ಟೀ ಸ್ಪೂನಷ್ಟು ಮೆಂತ್ಯ. ಇಷ್ಟು ಸಾಮಗ್ರಿಗಳನ್ನು ಈಗ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಐದು ಗಂಟೆ ಕಾಲ ಚೆನ್ನಾಗಿ ನೆನೆಸಬೇಕು. ಅಕ್ಕಿ ಮತ್ತು ಬೇಳೆ ಸಾಮಗ್ರಿಗಳನ್ನು ಒಂದು ಮೂರು ಸಲ ತೊಳೆದಿದ್ದೀನಿ. ಈಗ ಫ್ರೆಶ್ ನೀರು ಹಾಕ್ತಾಯಿದ್ದೀನಿ. ಐದು ಗಂಟೆ ಕಾಲ ನೆನೆಯೋದಕ್ಕೆ ಬಿಡೋಣ. ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಇದನ್ನೆಲ್ಲ ನೆನೆ ಹಾಕಿ ಒಂದು ಐದೂವರೆ ಗಂಟೆ ಆಯಿತು. ಅಕ್ಕಿ ಚೆನ್ನಾಗಿ ನೆಂದಿದೆ. ಈಗ ರುಬ್ಬೋದಕ್ಕೆ ಹಾಕೋಣ. ಈಗ ಗ್ರೈಂಡ್ ಆಗ್ತಾಯಿದೆ. ಇದನ್ನು ತುಂಬ ಅಂದರೆ ತುಂಬ ನುಣ್ಣಗೆ ರುಬ್ಬಬೇಕು. ರುಬ್ಬಿಟ್ಟು ಫರ್ಮೆಂಟ್ ಆಗೋದಕ್ಕೆ ಬಿಡ್ತೀನಿ. ಮಿಶ್ರ ತರಕಾರಿಗಳ ಉತ್ತಪ್ಪಗೆ ನಾನಿಲ್ಲಿ ಮೂರು ಥರ ತರಕಾರಿಗಳನ್ನು ತೊಗೊಂಡಿದ್ದೀನಿ. ಹುರುಳಿಕಾಯಿ, ಹುರುಳಿಕಾಯಿನ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಹೆಚ್ಚಬೇಕು. ಇಷ್ಟು ಸಣ್ಣಗೆ ಹೆಚ್ಚಿದ್ದೀನಿ. ಮತ್ತು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ. ಮತ್ತು Capsicum Capsicum ನ ಕೂಡ ತುಂಬ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಈರುಳ್ಳಿ ಎರಡು ಮೀಡಿಯಮ್ ಸೈಜಿನ ಈರುಳ್ಳಿ, ಅದನ್ನು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಹಚ್ಚಬೇಕು. ಚಾಪರ್ ಇದ್ದರೆ ತುಂಬ ಸಣ್ಣದಾಗಿ ಹಚ್ಚೋಕ್ಕೆ ಅನುಕೂಲ ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ನಿಧಾನಕ್ಕೆ ಸಣ್ಣದಾಗಿ ಹಚ್ಕೊಳ್ಬೇಕು. ಈಗ ಇದನ್ನೆಲ್ಲ ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹುರುಳಿಕಾಯಿ, ತುರಿದಿಟ್ಕೊಂಡಿರೋ ಕ್ಯಾರೆಟ್, Capsicum, ಬೇಕಂದರೆ ಗೆಡ್ಡೆಕೋಸು, ಎಲೆಕೋಸು ಅದನ್ನು ಕೂಡ ಸೇರಿಸ್ಕೊಳ್ಬಹುದು. ಈರುಳ್ಳಿ.
ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಮಕ್ಕಳಿಗೆ ಮಾಡಿಕೊಡೋದಾದರೆ ಹಸಿಮೆಣಸಿನ್ಕಾಯಿ ಹಾಕದೇ ಇರೋದು ಬೆಟರು. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಉಪ್ಪು ಒಂದು ಅರ್ಧ ಟೀ ಸ್ಪೂನಷ್ಟು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ತರಕಾರಿ ಮಿಶ್ರಣ ಈಗ ರೆಡಿ ಆಯಿತು. ಈಗ ದೋಸೆ ಹಿಟ್ಟು ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ, ಅದನ್ನು ನೋಡೋಣ. ದೋಸೆ ಹಿಟ್ಟು ಫರ್ಮೆಂಟ್ ಆಗಿದೆ, ಸಖತ್ತಾಗಿ ಫರ್ಮೆಂಟ್ ಆಗಿದೆ. ಇದಕ್ಕೆ ಸೋಡಾ ಆಗಲಿ ಏನು ಏನು ಹಾಕೋದು ಬೇಡ, ಹಾಗೇ ಡೈರೆಕ್ಟಾಗಿ ಬಳಸಬೇಕು. ಈ ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟಾಗಿದೆ. ಇದಕ್ಕೆ ಈ ಉತ್ತಪ್ಪಗೆ ತುಂಬ ತೆಳ್ಳಗೆ ಹಿಟ್ಟನ್ನು ಮಾಡ್ಕೊಳ್ಬಾರ್ದು. ಇದಕ್ಕೆ ಉಪ್ಪು ಒಂದು ಹಾಕಿಲ್ಲ, ಎಷ್ಟು ಬೇಕೋ ಅಷ್ಟು ತೆಕ್ಕೊಂಡು ಈಗ ಬಳಸೋದಕ್ಕೆ ಉಪ್ಪು ಹಾಕ್ತೀನಿ. ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಉಳಿದಿದ್ದ ಹಿಟ್ಟನ್ನು ಸ್ಟೋರ್ ಮಾಡ್ಬೋದು, ಒಂದು ವಾರದವರೆಗೂ ಸ್ಟೋರ್ ಮಾಡ್ಬೋದು ಮಾಡ್ಬೋದು. ಆದರೆ ಉಪ್ಪು ಹಾಕಬಾರ್ದು. ಉಪ್ಪು ಹಾಕಿ ಸ್ಟೋರ್ ಮಾಡಿದ್ರೆ ಹಿಟ್ಟು ಕನ್ಸಿಸ್ಟೆನ್ಸಿ ಚೇಂಜ್ ಆಗಿಬಿಡುತ್ತೆ, ಗಟ್ಟಿಯಾಗುತ್ತೆ ದೋಸೆ. ಈಗ ಹಿಟ್ಟು ರೆಡಿ ಆಯಿತು, ಉತ್ತಪ್ಪ ರೆಡಿ ಮಾಡ್ಕೊಳ್ಳೋಣ. ಈ ಹದದಲ್ಲಿದೆ. ಉತ್ತಪ್ಪ ಹಾಕಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹಾಕಬೇಕು. ಇದೇ ಮೆಥಡಲ್ಲಿ ಉತ್ತಪ್ಪ ಹಾಕಬೇಕು. ಸೌಟಲ್ಲಿ ಸ್ಪ್ರೆಡ್ ಮಾಡೋ ಬದಲು ಈ ಥರ ಇದನ್ನು ಹಾಕ್ಬಿಟ್ಟು ಕೈಯಲ್ಲೇ ಸ್ಪ್ರೆಡ್ ಮಾಡಬೇಕು. ಈ ಥರ ಮಾಡೋದ್ರಿಂದ ದೋಸೆ ಹಿಟ್ಟು ಒಳಗೆ ತರಕಾರಿ ಸೇರಿಕೊಂಡು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಬೇಕು. ಉತ್ತಪ್ಪ ಯೂಶ್ವಲಿ ಈರುಳ್ಳಿ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕಿ ಮಾಡ್ತೀವಿ. ಇದರಲ್ಲಿ ಹುರುಳಿಕಾಯಿ, Capsicum ಎಲ್ಲ ಸೇರಿಸಿ ಮಾಡಿದ್ದೀನಿ. ತರಕಾರಿ ತುಂಬಿ ಮಾಡ್ದಂಗೂ ಆಯಿತು, ಮಕ್ಕಳು ತರಕಾರಿ ತಿನ್ನಲ್ಲ ಅಂತ ಕಂಪ್ಲೇಂಟ್ ಇದ್ದರೆ ಈ ಥರ ಮಾಡಿಕೊಡ್ಬೋದು. ರುಚಿ ರುಚಿಯಾಗಂತೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಈ ರೆಸಿಪಿ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೋಟೆಲ್ಗಳಲ್ಲಿ ಯೂಶ್ವಲಿ ಸಾಗು ಚಟ್ನಿ ಜೊತೆ ಸರ್ವ್ ಮಾಡ್ತಾರೆ. ನಾನಿಲ್ಲಿ ಬರೀ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ.
ಹೋಟೆಲ್ ರುಚಿನ ಮೀರಿಸುವಂಥ ಒಂದು ಉತ್ತಪ್ಪ ರೆಸಿಪಿ ಇದು.